2025ರ ಹೊಸ ವರ್ಷಾಚರಣೆಯ ಮೊದಲ ದಿನದ ಶುಭಾರಂಭ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದಲ್ಲಿ ಮಂಗಳವಾರ ಸಂಜೆಯಿಂದ ಆರಂಭಗೊಂಡು 12 ಗಂಟೆಯ ನಂತರ ಪಟ್ಟಣದಲ್ಲಿ ಜನತೆ, ಯುವಕರು, ಯುವತಿಯರು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿ 2025ನೇ ವರ್ಷವನ್ನು ಬರಮಾಡಿಕೊಂಡರು. ಪಟ್ಟಣದಲ್ಲಿ ಹೊಸ ವರ್ಷವನ್ನು ಸ್ವಾಗತಿಸಲು ಯುವಕರು, ಯುವತಿಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಕುಟುಂಬದ ಸದಸ್ಯರು ಭರದ ಸಿದ್ಧತೆ ನಡೆಸಿದರು. ಕೇಕ್ ಮಳಿಗೆಗಳಲ್ಲಿ ಹೊಸ ವರ್ಷಕ್ಕೆ ಬಗೆ ಬಗೆಯ ವಿನ್ಯಾಸದ ಕೇಕ್ ತಯಾರಿಸಲಾಗಿತ್ತು. ತಮ್ಮ ಗ್ರೂಪ್ನ ಹೆಸರು ಬರೆಸಿದ್ದ ಯುವಕರ ಪಡೆ ವಿಭಿನ್ನ ವಿನ್ಯಾಸದ ಕೇಕ್ಗಳಿಗೆ ಆರ್ಡರ್ ಮಾಡಿ ಸಂಭ್ರಮಾಚರಣೆಗಾಗಿ ಕೊಂಡೊಯ್ದರು. ಇತ್ತ ಪಟ್ಟಣ ವ್ಯಾಪ್ತಿಯ ಜಮೀನಿನಲ್ಲಿಯೂ ಹೊಸ ವರ್ಷದ ಸಂಭ್ರಮಾಚರಣೆ ಮಾಡಲಾಯಿತು. ಜಮೀನಿನಲ್ಲಿ ಕಬ್ಬು ಕಡಿಯುವ ರೈತರು, ಮಹಿಳೆಯರೊಂದಿಗೆ ಹೊಸ ವರ್ಷವನ್ನ ಕೇಕ್ ಕಟ್ ಮಾಡಿ ಆಚರಣೆ ಮಾಡಲಾಯಿತು. Suresh Eligar, 9 Live News, Shiggavi.